ಬೆಳಗಾವಿಯ ಅಥಣಿ ತಾಲೂಕಿನ ಐಬಿ ರಸ್ತೆಯಲ್ಲಿ ತಗ್ಗು ಗುಂಡಿಗಳಿಂದಾಗಿ ವಾಹನ ಸವಾರರು ಮತ್ತು ಸಾರ್ವಜನಿಕರು ನಿತ್ಯ ಪರದಾಡುವಂತಾಗಿದೆ. ರಸ್ತೆಯ ದುಸ್ಥಿತಿಯಿಂದಾಗಿ ಸಾರ್ವಜನಿಕರು ತೀವ್ರ ತೊಂದರೆಗೊಳಗಾಗಿದ್ದು ಕೂಡಲೇ ರಸ್ತೆ ದುರಸ್ತಿ ಪಡಿಸುವಂತೆ ಆಗ್ರಹಿಸಿದ್ದಾರೆ. ರಸ್ತೆಯಲ್ಲಿ ಅಲ್ಲಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ನಿರ್ಮಾಣವಾಗಿದ್ದು ವಾಹನ ಸವಾರರು ಜೀವ ಭಯದಲ್ಲಿ ಸಂಚರಿಸುವಂತಾಗಿದೆ. ಧೂಳಿನ ಸಮಸ್ಯೆಯಿಂದಾಗಿಯೂ ಹೆಚ್ಚ ಧೂಳಿನ ಸಮಸ್ಯೆಯೂ ಹೆಚ್ಚಾಗಿದ್ದು ರಸ್ತೆಯ ಪಕ್ಕದಲ್ಲಿ ವ್ಯಾಪಾರ ನಡೆಯುವವರು ಮತ್ತು ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದೆ. ಸ್ಥಳೀಯ ಆಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಬೇಕಿದೆ. ರಸ್ತೆಯ ದುಸ್ಥಿತಿಗೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿದ ಸ್ಥಳೀಯರು, ರಸ್ತೆಯಲ್ಲಿ ಗುಂಡಿಗಳಿರುವುದರಿಂದ ವಾಹನಗಳು ಪದೇ ಪದೇ ಕೆಟ್ಟು ಹೋಗುತ್ತಿವೆ, ಅಪಘಾತಗಳು ಸಂಭವಿಸುವ ಸಾಧ್ಯತೆ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ರಸ್ತೆ ದುರಸ್ತಿ ಮಾಡಬೇಕು. ರಾಜಕಾರಣಿಗಳು ಚುನಾವಣೆ ಸಮಯದಲ್ಲಿ ಮಾತ್ರ ರಸ್ತೆಗಳ ಬಗ್ಗೆ ಮಾತನಾಡುತ್ತಾರೆ, ಗೆದ್ದ ನಂತರ ಅವರು ಈ ಕಡೆ ಗಮನ ಹರಿಸುವುದಿಲ್ಲ ಎಂದು ದೂರಿದರು. ರಸ್ತೆಯಲ್ಲಿ ಸಂಚರಿಸುವ ದ್ವಿಚಕ್ರ ವಾಹನ ಸವಾರರು ಮತ್ತು ಇತರ ವಾಹನ ಚಾಲಕರು ರಸ್ತೆ ದುರಸ್ತಿಗಾಗಿ ಒತ್ತಾಯಿಸಿದರು. ಬೀದಿ ವ್ಯಾಪಾರಿಗಳು ಧೂಳಿನಿಂದ ತೊಂದರೆಗೊಳಗಾಗಿದ್ದು ವ್ಯಾಪಾರ ಮಾಡುವುದಕ್ಕೂ ಕಷ್ಟಪಡುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ತಾಲೂಕು ಆಡಳಿತ, ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಕೂಡಲೇ ಗಮನಹರಿಸಿ ರಸ್ತೆ ದುರಸ್ತಿ ಕಾರ್ಯ ಕೈಗೊಳಿಸ ಕೈಗೊಳ್ಳಬೇಕಾಗಿದೆ.
ರಸ್ತೆಯಿಂದ ಯಾವ ರೀತಿ ತೊಂದರೆ ಆಗ್ತಾ ಇದೆ ಸಾರ್ವಜನಿಕರಿಗೆ?
ಅಲ್ರಿ, ಇಲ್ಲಿ ಮಾಡಿಬಿಟ್ಟು ಹೋಗಿದಾರೆ ಈ ರಸ್ತೆ ರೀ. ಇನ್ನೂವರೆಗೆ ಯಾವ ಅಧಿಕಾರಿಗಳಾಗಲಿ ಯಾರೂ ಆಗಲಿ ದುರ್ಲಕ್ಷ್ಯ ಆಗೈತ್ರಿ. ಅದಕ್ಕೆ ಧೂಳು ಹೆಚ್ಚು ಹಾರ್ಲತ್ತದ. ಹಾಂ, ಮಾಡಿ ಇಲ್ಲಂದ್ರು ನಾಲ್ಕೈದು ತಿಂಗಳು ಆಗ್ತದೆ. ಬಾನ್ ಪೀಸಿಂದ ಯಾರೂ ಗಮನ ಹರಿಸೋರು. ಎಷ್ಟು ಏನು ಪಬ್ಲಿಕ್ಕಿಗೆ ಎಷ್ಟು ತೊಂದರೆ ಆಗೈತಿ, ಟ್ರಾಫಿಕ್ ಜಾಮ್ ಆಗ್ಲತ್ತೈತಿ, ಮ ಇದ್ದದ್ದು ಧೂಳೆಲ್ಲ ಮೈ ಮ್ಯಾಗ ಬರ್ಲಾತೈತಿ. ಇದನ್ನ ಮಾಡಿ ಹೋದವ್ರು ಈ ಕಡೆ ಒಬ್ಬರು ಸ್ಲೋ ಹೈವಾರ, ಯಾವ ಅಧಿಕಾರಿ ಇಲ್ಲ, ಯಾರೂ ಇಲ್ಲ, ನಿರ್ಲಕ್ಷ್ಯ ಆಗ್ಲಾತೈತಿ. ಇನ್ನು ಮುಂದಾದ್ರೆ ಇದನ್ನು ಬಾಂಧದ ತಮ್ಮ ಗಮನಕ್ಕೆ ತಗೊಂಡ್ ಕೇಸಿಂದ ಆನ್ the spot ರಸ್ತೆ ಆಗ್ಬೇಕು. ಇಲ್ಲ ಅಂದ್ರೆ ನಾವು ಹೋರಾಟಕ್ಕೆ ನಿಂದಿರ್ಬೇಕಾಗತ್ತೆ. ಮಿರರ್ ರೋಡ್ ತಂಗಡಿ ಸಿನಾಳ್ ರಸ್ತೆ, ಐನಾಪುರ ದನಗಳು ದವಾಖಾನೆ ಹತ್ತಿರ ಗಣಪತಿ ಗುಡಿ ಹಿಂದಿನ ರಸ್ತೆ ಇದು ಆಗ್ಯದ್ರಿ. ಅದು ಯಾನ್ ಇಲ್ಲಿ ಕೆಲಸ ಸ್ಥಗಿತಗೊಳಿಸುವಾರು ಈ ಕಡೆ ಒಬ್ಬರು ಅಧಿಕಾರಿಗಳು ಹಾದಿಲ್ಲ. ಎಷ್ಟು ಮಂದಿಗೆ ಕಣ್ಣೊಳಗೆ ಧೂಳು ಹೋಗ್ಲಾತೈತಿ, ಎಷ್ಟು ಟ್ರಾಫಿಕ್ ಆಗ್ಲತ್ತಾವು, ಎಷ್ಟು ಜನ ಬೀಳಾತೈತ್ರಿ. ಇದು ತಾವು ಅಧಿಕಾರಿಗಳು ತಮ್ಮ ಗಮನಕ್ಕೆ ತಗೊಂಡ ಕೇಸಿಂದ ಆನ್ the spot ಬಂದು ಈ ಕೆಲಸವನ್ನು ಜಲ್ದಿಯಲ್ಲಿ ಚಾಲು ಮಾಡಬೇಕಂತ ನನ್ನ ವಿನಂತಿ.
ಪ್ಯಾಚ್ ವರ್ಕ್ನು ಸಹಿ ಆಗಿಲ್ಲ, ಆ ರೋಡ್ ದುರಸ್ತಿ ಆಗಬೇಕು. ಅಲ್ಲಿ ಶಾಲ ಶಾಲೆಗಳು ಅದಾವು, ಜೆ ಸ್ಕೂಲ್ ಐತಿ, ಲೋಕಾಪುರ ಶಾಲೆ ಐತಿ. ಅಲ್ಲಿ ಬಹಳಷ್ಟು ಶಾಲಾ ಮಕ್ಕಳುಗಳು ಹೋಗೋದ್ರಿಂದ, ಸಾ ಪಾಲಕರು ಹೋಗೋದ್ರಿಂದ, ವಕೀಲರು ಹೋಗೋದ್ರಿಂದ, ಬಹಳಷ್ಟು ಜನರಲ್ಲಿ ಆ ರಸ್ತೆಯಿಂದ ಹಾದಾಡುವುದರಿಂದ ಅದು ಐಬಿ ರೋಡ್ ಅದು ಆ ರಸ್ತೆಯು ದೊಡ್ಡ.
ಆ ಏನು ರೋಡ್ ಎಷ್ಟು ಕೆಟ್ಟ ಹದಗೆಟ್ಟೈತಿ, ಅಲ್ಲೇ ಸಮೀಪ ಕೋರ್ಟ್ ಐತಿ, ಆದ್ರೂ ಆ ರಸ್ತೆ ಕಡೆ ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಂಗಿಲ್ಲ. ಅಲ್ಲಿ ಕೆಲವೊಂದು ತೆಗ್ಗುಗಳು, ಅವುಗಳನ್ನ ಪ್ಯಾಚ್ ವರ್ಕ್ ಮಾಡ್ಯಾರ. ಆ ಪ್ಯಾಚ್ ವರ್ಕ್ ಹೆಂಗಾಗೈತಪ್ಪ ಅಂತಂದ್ರ ಅದು ಯಾವಾಗ ಎದ್ ಎದ್ದು ಜಿಗದ್ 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 ಯಾರ್ಯಾರಿಗೆ ಹೊಡ್ಯಾಕತ್ತೈತೋ ಗೊತ್ತಿಲ್ಲ.